ಸೊ ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ನಮ್ಮ PGಯಲ್ಲಿ ಇಡ್ಲಿ ನೋಡಿ, ಇಡ್ಲಿ ಮಾಡಿದ್ದಾರೆ, ಇಡ್ಲಿ. ಸೊ ಇವತ್ತು ನನ್ನ ಜೊತೆ ನನ್ನ ದೋಸ್ತ ಬಂದಿದ್ದಾನೆ. ಸ್ವಲ್ಪ ರೌಂಡಪ್ ಹೊಡೆಯುವ ಅಂತ ಹೊರಗಡೆ ಬಂದಿದ್ವಿ. ನೋಡೋಣ, ಇವಾಗ ಅವನಿಗೇನೋ Trading ಕಲಿಬೇಕಂತೆ ಇವನಿಗೆ. ಅದಕ್ಕೆ ಈಗ ನನ್ನ PG ಒಳಗೆ ಬರ್ತಾನಂತೆ ಅವನು. ಸೊ ಬನ್ನಿ, ಅವನಿಗೊಂದು ಸ್ವಲ್ಪ ಹೇಳಿ. ए, बोल रहे कि क्यों क्यों तुझे Trading सीखना है, वो बोल। अरे बोल ना। ಏ, ಆಯ್ತು guys, ಆಮೇಲೆ ಹೇಳ್ತಾನಂತೆ ಅವನು PG ಹತ್ರ, ನಿಮ್ಗೆ ಹೇಳ್ತೀನಿ ಯಾಕೆ. बैक कलर वो दूसरा लाइन है ना, इधर दो तीन लाइन है ना, वो लाइन का है। तो कैसा लगा आज का दिन? ಗೈಸ್ ನೋಡಿ, ಇಲ್ಲೇ ಟೈಮ್ ವೇಸ್ಟ್ ಮಾಡ್ತಾನೆ. ಹೇಳ್ಕೊಡು ಹೇಳ್ಕೊಡು ಅಂತ ಬಂದಿದ್ದ, ಇವತ್ತೊಂದೇನೋ ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಒಂದು ಕ್ಲಿಪ್ ಮಿಸ್ ಮಾಡಿದ್ದೆ, ಹಾಕಿಲ್ಲ. ಸೊ ಆ ಕ್ಲಿಪ್ಪನ್ನು ಈಗ ಹಾಕ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಅವರೇನೋ ಡಿ ಬಾಸ್ ಫ್ಯಾನ್ ಅವರು.
ಗೈಸ್ ನೋಡಿ, ಡೆವಿಲ್ ಸಿನಿಮಾದ ಪೋಸ್ಟರ್ ಅನ್ನ ರಿಕ್ಷಾ ಹಿಂದ್ಗಡೆ ಹಚ್ಕೊಂಡಿದ್ದಾನೆ. 11ನೇ ತಾರೀಕಿಗೆ ರಿಲೀಸ್. ಏನಣ್ಣ, ಡಿ ಬಾಸ್ ಫ್ಯಾನಾ?
ಟೈಮ್ ಆಗಿಬಿಟ್ಟಿದೆ, ಕಂಪ್ನಿಗೆ ಹೋಗ್ಬೇಕೀಗ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ, ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ tata, take care, bye bye. 2 ಗಂಟೆ ಆಗಿದೆ, ಇನ್ನೂ ಊಟ ಮಾಡಿಲ್ಲ. ಕಂಪ್ನಿದಲ್ಲಿ ಹೋಗಿ ಊಟ ಮಾಡೋದು, PGದಲ್ಲಿ ಊಟ ಚೆನ್ನಾಗಿಲ್ಲ ಅಂತ. ಅದಕ್ಕೆ ಅವನೇನೋ ಎರಡು ಮೊಟ್ಟೆನೂ ತೊಗೊಂಡ್ಬಿಟ್ಟಿದ್ದಾನೆ ಮತ್ತೆ. ಬನ್ನಿ.